ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ 0265 ಇದನ್ನು ಮೂರನೇ ಭಾಗ. ಯಾಕಂದ್ರೆ ನಾನು ಈಗ ಹಂತ ಹಂತವಾಗಿ ನಾ ಈ ಕಬ್ಬನ್ನು ವಿಡಿಯೋ ಮಾಡ್ಕೊತ ಬಂದನು. ಅದು ಯಾವಾಗಪ್ಪ ಅಂತಂತಂದ್ರೆ, ಈ ಕಬ್ಬ ಇದು ಯಾವಪ್ಪ ಅಂತಂದ್ರೆ 0265. ಈ ಕಬ್ಬ 5 ತಿಂಗಳಿದ್ದಾಗ ಮಾಡಿದನು, 7 ತಿಂಗಳಿದ್ದಾಗ ಮಾಡಿದನು, ಆಮೇಲೆ ಸದ್ಯ ಇದು 9 ತಿಂಗಳ ಕಬ್ಬು ಐತಿ. ಇದನ್ನು 9 ತಿಂಗಳಿದ್ದಾಗ ವಿಡಿಯೋ ಮಾಡತ್ತಾನ. ಯಾಕಂತಂದ್ರೆ ಈ ಕಬ್ಬಿಗೆ ರೈತರ ಬೇಡಿಕೆನೇ ಭಾಳ ಐತಿ ನೋಡ್ತಾರಲ್ಲ. ರೈತರು ನನಗೆ ಮ್ಯಾಗಿನ ಮ್ಯಾಗ ಈ 0265 ಕಬ್ಬು ಐತಲ್ಲ, ಇದ್ರ ಬಗ್ಗೆ ಮ್ಯಾಗಿನ ಮ್ಯಾಗ ಮಾಹಿತಿ ಕೇಳ್ತಾರೆ. ಅದಕ್ಕಾಗಿ ನಾನು ಇವತ್ತಿನ ದಿವಸ ಈಗ ನಂದಿದು ಮೂರನೇ ಭಾಗ, ಇದನ್ನು ಸಂಪೂರ್ಣ ಇದ್ರ ಬಗ್ಗೆ ನಾನು ರೈತ ಮಿತ್ರರಿಗೆ ಇದ್ರ ಬಗ್ಗೆ ಮಾಹಿತಿ ಹೇಳ್ತಾನೆ. ಈಗೇನು ನಾವು ಕಬ್ಬು ನೋಡ್ತಾವಲ್ಲ, ಇದು ನಾವು ಎರಡನೇ ಭಾಗದಾಗ ಕಬ್ಬು ಇಷ್ಟ ಬೆಳವಣಿಗೆ ಆಗಿರ್ಕಿಲ್ಲ. ಈಗ ನಾ ಇದನ್ನು 6ನೇ ತಿಂಗಳಿದ್ದಾಗ ನಾನು ಕಬ್ಬ ವಿಡಿಯೋ ಮಾಡಿದ್ನೆ. ಈ ಸದ್ಯ ನೋಡಿರಿ, 2 ತಿಂಗಳು ಬಿಟ್ಟು ಕ್ಯಾರ ಮತ್ತೆ ಈಗ ಈ ಕಬ್ಬನ್ನು ವಿಡಿಯೋ ಮಾಡತ್ತನು. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ ಮತ್ತು ಕಬ್ಬ ಬೆಳವಣಿಗೆ ಐತಿ ನೋಡತ್ತಾರಲ್ಲ ನೋಡ್ರಿ. ಕಬ್ಬ ಫುಲ್ ಬೆಳವಣಿಗೆ ಐತಿ, ಆ ನಂತರ ಫುಲ್ಲ ಹೆಲ್ದಿನೂ ಐತಿ ನೋಡ್ರಿ. ಇದು ಪೈಲ ಸ್ಟಾರ್ಟಿಂಗ್ದಾಗಿಂದ ಕಲರ್ ಯಾವ ಥರ ಆಗೈತಲ್ಲ ಅಂತಂತಂದ್ರೆ ಕಲರ್ ಅಂತಾರೋ, ಆಮೇಲೆ ಇದಕ್ಕೆ ಪತ್ರ ಹರಿತು ಅಂತಾರೆ. ಇದು ಒಂದೇ ಸೇಮನ ಉಳ್ದತ್ತಂತ ಕ್ಯಾರ ನಮಗೆ ಈ ಕಬ್ಬ ನೋಡ್ಕೊಡೋಣ ಗುರ್ತಕತಿ. ಮತ್ತು ಕಬ್ಬ ಇದು ಗಣಿಕೆ ಬೀಸಾಗೈತಿ ನೋಡ್ರಿ, ಗಣಿಕೆ ಸಮಲ ಬೀಸಾಗೈತಿ, ಆಮೇಲೆ ಗಣಿಕೆ ಗಟ್ರು ಆಗೈತಿ ನೋಡ್ರಿ. ಈಗ ನಾವೇನ ಮೊದಲನ 6 ತಿಂಗಳ ಇತ್ತಲ್ಲ ಕಬ್ಬು, ಆವಾಗ ನೋಡಿದ್ದಕ್ಕೆ ಈಗ ನೋಡಿದ್ದಕ್ಕನ ಏನು ಡಿಫ್ರೆನ್ಸ್ ಆತಂತಂದ್ರೆ ಇದು ಗಣಿಕೆನೂ ಗಟ್ರತಿ, ಗಣಿಕೆ ಹೈಟ್ ಐತಿ, ಆಮೇಲೆ ನೋಡ್ರಿ ದಪ್ಪು ರಗಡಾಗೈತಿ. ಮತ್ತು ಕಬ್ಬಿನ ಬೆಳವಣಿಗೆ ಸಮಲ ಭಾಳ ಆಗೈತೆ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಈ ಕಬ್ಬಿನ ಬಗ್ಗೆ ಮಾಹಿತಿ ಹೇಳ್ತೇನೆ. ಮತ್ತು ಈಗ ನಾ ಕಬ್ಬು ನೋಡತ್ತೇವಲ್ಲ, ಈ ಕಬ್ಬ ನೋಡ್ರಿ, ಮಳೆ ಬಂತು, ಆಮೇಲೆ ನೀರು ಹಾಸಿದ್ರೆ ಬಂತು, ಆಮೇಲೆ ಮಳೆ ಗಾಳಿ ಬಂತು, ಈ ಕಬ್ಬ ಒಟ್ಟ ಬಿದ್ದೇನೇ ಇಲ್ಲ ಅಂತ ಹೇಳ್ಕ್ಯಾರ ನಾವು ಈ ಕಬ್ಬುಗಳು ನೋಡ್ಕೊಡೋದೇ ಹೇಳ್ಬೋದು. ಯಾಕಂದರೆ ಈ ಸದ್ಯ ಎಲ್ಲ ವೆರೈಟಿ ಕಬ್ಬೆಲ್ಲ ಮಳೆಗಾಳಿಗೆ ಬಿದ್ದಾವೆ, ಆದ್ರೆ ಈ ಕಬ್ಬ ಒಟ್ಟ ಬಿದ್ದೇ ಇಲ್ಲ ಅಂತ ಹೇಳ್ಕ್ಯಾರ ನಾ ಹೇಳ್ತೇನೆ ನೋಡ್ರಿ. ಎಲ್ಲೂ ನಮಗೆ ನೋಡಾಕ ಇದೊಂದು 2 ಎಕರೆ ಪ್ಲಾಟ್ ಐತಿ, ಅದ್ರಾಗ ಎಲ್ಲೂ ನೋಡಾಕ ಒಂದು ಕಬ್ಬು ಸಮಲ ಬಿದ್ದಿಲ್ಲ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಈ ಕಬ್ಬಿನ ಮಾಹಿತಿಯನ್ನು ಹೇಳತ್ತೇನೆ ನೋಡ್ರಿ.
ಮತ್ತು ಜೂನ್ ಹಿಡ್ಕೊಂದಿಕ್ಯಾರ ಅಕ್ಟೋಬರ್ ನವಂಬರ್ ಮಟಾನು ನೋಡತ್ತಲ್ಲ, ಈ ಕಬ್ಬಿಗೆ ಯಾವ ಥರನಾಗಿ ರೋಗವಿಲ್ಲ ನೋಡ್ರಿ. ಇದಕ್ಕೆ ಮೊದಲನೇದಾಗಿ ಅತಿವೃಷ್ಟಿ ಮಳೆ ಆದ ಕೂಡಲೇ ಜಂಗಮ ರೋಗ ಬರ್ತೈತೆ, ಆ ಥರ ರೋಗವೂ ಇಲ್ಲ. ಆಮೇಲೆ ಇದಕ್ಕೆ ಬೆಂಕಿ ರೋಗವೂ ಇಲ್ಲ ನೋಡ್ರಿ. ಕಬ್ಬು ಮಾತ್ರ ಫುಲ್ ಹೆಲ್ದಿ ಐತೆ ಅಂತ. ಮತ್ತು ಇನ್ನೊಂದು ಏನೊಂದು ಏನಪ್ಪ ಅಂತಂದ್ರೆ, ಈ ಬರೀ ಅತಿವೃಷ್ಟಿ ಮಳೆ ಆಗೈತಿ. ಅತಿವೃಷ್ಟಿ ಮಳೆ ಆದ್ಮೇಲೆ ಇದಕ್ಕೆ ಎಲ್ಲ ರೋಗೆಲ್ಲ ಎಲ್ಲ ಕಬ್ಬಿಗೆಲ್ಲ ಏನಾಗೈತಪ್ಪ ಅಂತಂದ್ರೆ ಉಣ್ಣೆ ರೋಗ ಬಿದ್ದೈತಿ. ಅದಕ್ಕೆ ಇದಕ್ಕೆ ಬಿಳಿ ಉಣ್ಣೆ ರೋಗ ನಮಗೆ ನೋಡಾಕ ಸಮ ಸಿಗೋಲ್ಲ ಅಂತ ಹೇಳ್ಕ್ಯಾರ ನಾ ಹೇಳ್ತೇನೆ. ನನ್ನ ರೈತ ಮಿತ್ರರಿಗೆ ನಾ ಇನ್ನೊಂದು ಏನು ಹೇಳ್ತಾ ಅಂತಂದ್ರೆ, ಈ ಕಬ್ಬು ನಾನು ಇದನ್ನು ಕಬ್ಬು ಹಾಕಿದಾಗಿಂದನ ನಾನು ಇಲ್ಲಿ ಮಟನ ಈ ಕಬ್ಬಿನ ಬಗ್ಗೆ ನಾನು ಮಾಹಿತಿ ತೊಗೊಂಡನು. ಯಾಕಂದ್ರೆ ನನ್ನ ರೈತ ಮಿತ್ರರಿಗೆ ನಾ ಇನ್ನೊಂದು ಏನು ಹೇಳ್ತಂದ್ರೆ, ಈ ಕಬ್ಬ ಹಾಕಾಕ ಅಡ್ಡಿ ಇಲ್ಲ, ಮತ್ತು ಈ ಕಬ್ಬಿಂದು ಬೆಳವಣಿಗೆ ಚಲೋ ಐತಿ ನೋಡ್ರಿ. ಮತ್ತು ಈ ಕಬ್ಬಿಗೆ ಯಾವ ಥರ ರೋಗ ಬರೋದಿಲ್ಲ. ನಂತರ ಇದು ಕಬ್ಬ ಮಳೆಗಾಳಿಗೆ ಬೀಳುದಿಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇದು. ಮತ್ತೇನು ಈ ಕಬ್ಬತ್ತಲ್ಲ, ಈ ಕಬ್ಬ 0265, ಈ ಕಬ್ಬಿಂದು ಎಲ್ಲ ಫ್ಯಾಕ್ಟ್ರದೆಲ್ಲ ರೆಕಮೆಂಡೇಶನ್ ಐತಿ. ಮತ್ತು ಈ ಕಬ್ಬನ್ನು ಎಲ್ಲ ಫ್ಯಾಕ್ಟ್ರಿಯವರು ಒಯ್ತಾರೆ. ಮತ್ತು ಈ ಕಬ್ಬ 1 ಎಕರೆಗೆ 70 ರಿಂದ 80 ಟನ್ ಮಟ್ಟ ಇಳುವರಿ ಬರ್ತದಂತ ಕ್ಯಾರ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳತೇನೆ. ಮತ್ತಿದು ಹೊಸ ವೆರೈಟಿ ಕಬ್ಬತ್ತಲ್ಲ, ಈ ಕಬ್ಬನ್ನು ನಾವು ಲಾವಣಿ ಮಾಡೋದ್ರಿಂದನ ನಾವು ಅಧಿಕ ಇಳುವರಿ ತೆಗಿಬೋದು ಅಂತ ಕ್ಯಾರ ನಾ ಈ ವಿಶೇಷ ಮೇಲೆ ಹೇಳ್ತಾನಂತ. ನನ್ನ ರೈತ ಮಿತ್ರರಿಗೆ ನಾ ಇನ್ನೊಂದು ಏನು ಹೇಳ್ತಾ ಅಂತಂದ್ರೆ, ಈ ಕಬ್ಬು ನಾನು ಇದನ್ನು ಕಬ್ಬು ಹಾಕಿದಾಗಿಂದನ ನಾನು ಇಲ್ಲಿ ಮಟನ ಈ ಕಬ್ಬಿನ ಬಗ್ಗೆ ನಾನು ಮಾಹಿತಿ ತೊಗೊಂಡನು. ಯಾಕಂದ್ರೆ ನನ್ನ ರೈತ ಮಿತ್ರರಿಗೆ ನಾ ಇನ್ನೊಂದು ಏನು ಹೇಳ್ತಂದ್ರೆ, ಈ ಕಬ್ಬ ಹಾಕಾಕ ಅಡ್ಡಿ ಇಲ್ಲ, ಮತ್ತು ಈ ಕಬ್ಬಿಂದು ಬೆಳವಣಿಗೆ ಚಲೋ ಐತಿ ನೋಡ್ರಿ. ಮತ್ತು ಈ ಕಬ್ಬಿಗೆ ಯಾವ ಥರ ರೋಗ ಬರೋದಿಲ್ಲ. ನಂತರ ಇದು ಕಬ್ಬ ಮಳೆಗಾಳಿಗೆ ಬೀಳುದಿಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇದನ್ನು ಪ್ರಾಕ್ಟಿಕಲ್ವಾಗಿ ನಾನು ಇದನ್ನು ತೋರ್ಸಾತನ ಗೊತ್ತಲ್ಲ. ಈ ಕಬ್ಬು ನಾವು ಹಾಕಬೇಕಪ್ಪ ಅಂತಂದ್ರೆ ಇದನ್ನು ನಾವು 4 ಫುಟ್ ಸಾಲು ಬಿಡ್ಬೇಕು. 4 ಫುಟ್ ಸಾಲು ಬಿಟ್ಟು ಅಂದ್ರೆ ಕಬ್ಬ ಭಾಳ ಜಬರ್ದಸ್ತ್ ಬರತಿ. ಮತ್ತು ನೋಡ್ರಿ, ನಾವು ಸಾಲ ಇಂಬಿ ಬಿಡೋದ್ರಿಂದನ ಏನಾಕತ್ತಪ್ಪ ಅಂತಂತಂದ್ರೆ ಕಬ್ಬ ಗಟ್ರಕತಿ. ಕಬ್ಬು ಗಟ್ರ ಕಾರಣ ಏನಪ್ಪ ಅಂತಂದ್ರೆ, ಗಾಳಿ ಬೆಳಕ ಎಷ್ಟು ಆಡ್ತಲ್ಲ ಆಡಿದಟ್ಟ ಈ ನಮ್ಮ ಕಬ್ಬಿಗೆ ಚಲೋ ಆಕತಿ. ಆಮೇಲೆ ಬೆಳ್ಯಾಕ ಅನುಕೂಲ ಆಕತಿ. ಆಮೇಲೆ ನೋಡ್ರಿ, ಇಳುವರಿ ಬಂಪರ್ ಬರ್ತೈತಿ.
ಅದಕ್ಕಾಗಿ ನಾವು ಈಗ ನಮ್ಮ ಹಳ್ಳಿ ವೆರೈಟಿ ಕಬ್ಬು ಅದಾವಲ್ಲ, ಅವ್ನ ಬಿಟ್ಟು ಕ್ಯಾರ ಈಗ ನೂತನವಾಗಿ ಏನು ಈ ಕಬ್ಬು ಬಂದವಲ್ಲ, ಇವನ್ನ ನಾವು ಲಾವಣಿ ಮಾಡಿದೆವು ಅಂತಂತಂದ್ರೆ ಇಳುವರಿ ಬಂಪರ್ ಆಕತಿ. ಯಾಕಪ್ಪ ಅಂತಂದ್ರೆ ಈಗ ಹೊಸ ವೆರೈಟಿ ಕಬ್ಬುಗಳಿಗೆ ರೋಗಿನ ಪ್ರಮಾಣ ಕಡಿಮೆ ಐತಿ, ಆಮೇಲೆ ಇಳುವರಿ ಬಂಪರ್ ಐತಿ, ಮತ್ತು ಇದಕ್ಕೆ ಯಾವ ಥರ ರೋಗ ಬೀಳೋದಿಲ್ಲ, ಅದೆಲ್ಲ ಮತ್ತು ಈ ಕಬ್ಬು ಬೀಳೋದಿಲ್ಲ. ಅದಕ್ಕಾಗಿ ನಾವು ಇಂಥ ಹೊಸ ವೆರೈಟಿ ಕಬ್ಬು ಹಾಕ್ಯಾಳ ಇಳುವರಿ ನಾವು ತೆಗೆದೆವು ಅಂತಂದ್ರೆ ಇಳುವರಿ ಕಮ್ಮಿಂದ ಕಮ್ಮಿ ಒಂದು 70ರಿಂದ 80 ಟನ್ನ ಕಬ್ಬ ಇಳುವರಿ ಬರುವಂಥ ವೆರೈಟಿ ಅದಾವು. ಅದಕ್ಕಾಗಿ ನಾವು ಈ ಕಬ್ಬ ಹಾಕಕ್ಕೆ ಅಡ್ಡಿಲ್ಲ ಅಂತ ಕರೆ ಹೇಳಿ ಎಲ್ಲ ನನ್ನ ರೈತ ಬಂದವರಿಗೆ ನನ್ನ ನಮಸ್ಕಾರಗಳು.